ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. trust deed ಪ್ರಕರಣ ಈಗ ಏಕೆ ಬಯಲಿಗೆ ಬಂತು? ಬೆಂಗಳೂರಿನಲ್ಲಿರುವ ತರಳಬಾಳು ಧಾರ್ಮಿಕ ಕೇಂದ್ರದಲ್ಲಿ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿದ್ದ ಡಾಕ್ಟರ್ ಸಿದ್ದಯ್ಯನವರನ್ನ ಇತ್ತೀಚೆಗೆ ಅಸಹ್ಯಕರವಾಗಿ ತೆರವುಗೊಳಿಸಿದ ನಂತರ ಅವರ ಹಾಗೂ ಮಠದ ನಿಷ್ಠಾವಂತ ಕೆಲವು ಭಕ್ತರ ಮೇಲೆ ಬೆಂಗಳೂರಿನ ಕೋರ್ಟಿನಲ್ಲಿ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಕೇಸು ದಾಖಲಿಸಿದ್ದು, ಡಾಕ್ಟರ್ ಸಿದ್ದಯ್ಯನವರನ್ನ ಕಿತ್ತು ಹಾಕಲು ಅವರು ಪ್ರಯೋಗ ಮಾಡಿದ್ದೇ ಈ trust deed. Trust deed ಅನ್ನ ಕೋರ್ಟಿಗೆ ನೀಡಿ ತಮಗೆ ಅಧಿಕಾರವೇ ಇದೆ ಎಂದು ಶ್ರೀಗಳು ಪ್ರತಿಪಾದಿಸಿದ್ದಾರೆ. ಹೀಗೆ ಎಂದು ಪ್ರಸ್ತಾಪಕ್ಕೆ ಬಾರದೇ ಇದ್ದ trust deed ಬಯಲಿಗೆ ಬಂತು. ಸಮಾಜದ ಮಠದ ಭಕ್ತರ ಹಿತಾಸಕ್ತಿಗೆ ಈ ಟ್ರಸ್ಟ್ ವಿರುದ್ಧವಾಗಿ ಇರುವುದರಿಂದ ಕೆಲವರು ಕೋರ್ಟಿನಲ್ಲಿ trust deed ಅನ್ನ ಪ್ರಶ್ನೆ ಮಾಡಿ ಮೊಕದ್ದಮೆ ಹೂಡಿದ್ದಾರೆ. ಇದರಲ್ಲಿ ಮಠದ ಹಿತಾಸಕ್ತಿಯನ್ನ ಕಾಪಾಡುವ ಹೊಣೆಗಾರಿಕೆ ಇದೆಯೇ ಹೊರತು ಈ ಮೊಕದ್ದಮೆ ಯಾರ ವಿರುದ್ಧವೂ ಅಲ್ಲ ಎಂಬುದು ನಿಮ್ಮ ಸಮಾಜದ ಮುಗ್ಧ ಭಕ್ತರು ತಿಳ್ಕೊಳ್ಬೇಕು. ಈ ವಿಚಾರದಲ್ಲಿ ಈಗ ಅಲ್ಲಲ್ಲಿ ಸಮಾವೇಶಗಳನ್ನ ಮಾಡುತ್ತಾ ಮಠದ ನಿಷ್ಠಾವಂತ ಭಕ್ತರ ಮೇಲೆ ಇನ್ನಿಲ್ಲದ ಆರೋಪಗಳನ್ನ ಮಾಡುವ ಹುನ್ನಾರವನ್ನ ನಡೆಸಲಾಗ್ತಿದೆ. ಇದು ಮಠದ ಭಕ್ತರನ್ನ ವಿಭಜಿಸಿ ತಮ್ಮ ಬೇಳೆಕಾಳು ಬೇಯಿಸಿಕೊಳ್ಳುವ ತಂತ್ರವಾಗಿದೆ. ಆದ್ದರಿಂದ ಮಠದ ಮುಗ್ಧ ಭಕ್ತರು ಇಲ್ಲಿರುವ ವಿಚಾರಗಳನ್ನ ಒಂದಲ್ಲ ಎರಡು ಬಾರಿ ಓದಿಕೊಂಡು ಆಲೋಚನೆ ಮಾಡಿ ಮಠವನ್ನ, ಸಮಾಜವನ್ನ, ಭಕ್ತರನ್ನ ಉಳಿಸುವ ಜಾಗೃತಿ ಕೆಲಸಕ್ಕೆ ಹೆಜ್ಜೆ ಇಡಬೇಕೆಂದು ಇಂದು ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು.
22ನೇ ತಾರೀಕು ಒಂದು ಪತ್ರವನ್ನು ಕಳಿಸ್ತಾರೆ, 27ನೇ ತಾರೀಕು ಬರ್ರಿ, ಆಶೀರ್ವಾದ ತಗೊಂಡೋಗಿ ಅಂತ. ಆಶೀರ್ವಾದ ತಗೊಂಡು ಹೋದ ತಕ್ಷಣ ಫಸ್ಟ್ ಇದು ಒಂದು ಸೈನ್ ಹಾಕ್ರಪ್ಪ ಅಂದ್ರು, ಸೈನ್ ಹಾಕಿದ್ರು.
ಯಾರು ಸೈನ್ ಹಾಕಿ?
ನೂರಾರು ಜನ ಭಕ್ತರು.
ಅಲ್ಲ, ಟ್ರಸ್ಟಿಗಳು ಸೈನ್ ಮಾಡಿಲ್ಲ. ಆಗ ಯಾರು ಟ್ರಸ್ಟೇ ಇಲ್ಲ.
ಆ ಟ್ರಸ್ಟೇ ಇಲ್ಲ ಅವಾಗ, ಟ್ರಸ್ಟೇ ಇಲ್ಲ, ಟ್ರಸ್ಟ್ ಇಲ್ಲ. ಭಕ್ತರು ಸಾರ್ವಜನಿಕ ನೂರಾರು ಜನರದ್ದು ಮಾಡಿಸಿದ್ದಾರೆ.
ಇವತ್ತು ಟ್ರಸ್ಟ್
ಈಗ ಸಿಂಗಲ್ ಟ್ರಸ್ಟ್ 90ರಿಂದ ಈ ಕಡೆ ಆಗಿದೆ. ಆ 90 ಒಂದು ಶಿವಸ್ವಾಮಿ ಒಂದ್ 90ರಲ್ಲಿ ಆದಂತ ಟ್ರಸ್ಟ್ ಏನಿದೆ ಅದಕ್ಕೆ ಯಾರೂ ಟ್ರಸ್ಟಿಗಳಿಲ್ಲ.
ಈ ಟ್ರಸ್ಟ್ ಅನ್ನು ಮಾಡುವಾಗ ಗುರುಗಳ ಆದೇಶ ಆಗಿದೆ ಅಂತೇಳಿ ಎಲ್ಲ ಸೈನ್ ಮಾಡಿಸ್ಕೊಂಡಾರ, ನಂಬರ್ 1. ನಂಬರ್ 2, ಇದನ್ನ ಬುಕ್ 4 ಅಲ್ಲಿ ರಿಜಿಸ್ಟರ್ ಮಾಡಿದ್ದಾರೆ, ಬುಕ್ 1 ಅಲ್ಲ, ಬುಕ್ 4 ಅಲ್ಲಿ ರಿಜಿಸ್ಟರ್ ಮಾಡಿದರೆ ಇದನ್ನ ಯಾರು ರಿಜಿಸ್ಟರ್ ಮಾಡಿರ್ತಾರೋ ಅವ್ರು ಬಿಟ್ರೆ ಬೇರೆಯವರಿಗೆ ಕಾಪಿ ಕೊಡೋದಿಲ್ಲ, ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಕೊಡೋದಿಲ್ಲ, ಯಾವ್ದ್ರಲ್ಲೂ ಕೊಡೋದಿಲ್ಲ. ಹಾಗಾಗಿ 30 ವರ್ಷಗಳ ಕಾಲ ಯಾವ ಭಕ್ತರಿಗೂ ಸಹ ಇದು ಗೊತ್ತಾಗ್ಲಿಲ್ಲ. ಅವ್ರು ಸಿದ್ದಯ್ಯನವ್ರನ್ನ ಅಲ್ಲಿಂದ ತೆಗೆದಾಕಿದಾಗ ಹೈಕೋರ್ಟ್ಗೆ ಇದನ್ನ ಕಾಪಿ ಕೊಟ್ಟು ಅವ್ರ ಜೊತೆಗೆ 9 ಜನ ಈ ತರಳಬಾಳು ಕೇಂದ್ರಕ್ಕೆ ಬರಬೇಡ್ರಿ ಅಂತ ಹೇಳಿದ್ರಲ್ಲ, ಆ ಸಂದರ್ಭದಲ್ಲಿ ಮಾತ್ರ ಇದು ನಮಗೆ ಗೊತ್ತಾಗಿತ್ತು.
ಅಲ್ಲಿದೆ ನಮ್ಮ ಸಾಧು ಸದ್ಧರ್ಮ ಸಂಘದ ಏನೈತೆ ಅಲ್ಲ, ಅದಕ್ಕೆ ಯಾವ ಅಧಿಕಾರನೂ ಇಲ್ಲ. ಅವರು ಅದ್ರ ಮ್ಯಾಗೆ ಕೇಸ್ ಹಾಕಿದ್ದಾರೆ ಇವಾಗ ನಮ್ಮ ಸ್ನೇಹಿತರು ಹೈಕೋರ್ಟ್ನಲ್ಲಿ. ಅದನ್ನು ವಾಪಸ್ ತೆಗೆದ್ರೆ ಅವ್ರಿಗೆ ಆ ಟ್ರಸ್ಟ್ನಾಗ ಅಧಿಕಾರ ಬರುತ್ತೆ ಅವ್ರಿಗೆ ಮಾಡಲಿಕ್ಕೆ. ಅದಕ್ಕೆ ಸಂಘ ಅಲ್ಲ, ಟ್ರಸ್ಟಿಗೆ. ಈ ಕೇಸ್ ಕೋರ್ಟ್ನಾಗಿರೋ ಕೇಸ್ ತೆಗೀರಿ, ಆ ಟ್ರಸ್ಟಿಂದ ನಾನು ಪೀಠಾಧಿಪತಿ ಮಾಡ್ತೀನಿ ಅಂತ ಅವರ ತಲೆಯಲ್ಲಿ. ನಮ್ದು ಹಂಗಲ್ಲ, ಪರಂಪರೆ ನಮ್ದು ಏನಿದೆ, ಆ ಸಾಧು ಸದ್ಧರ್ಮ ಸಂಘ ಏನಿದೆ, ಆ ಇದರಲ್ಲಿ ಅದು ಸುಮ್ಮನೆ ತೋರ್ಸಕ್ಕೆ ಅವ್ರಿಗೆ ಅದನ್ನೆಲ್ಲ ತೋರಿಸ್ಬಿಟ್ಟು ಇದು ಮಾಡಿ ಸೈನ್ ಮಾಡಿಸ್ಕೊಂಡು ಗೋಧಿ ಪಾಯಸ ಮಾಡಿಸಿ ಕಳಿಸ್ಬಿಡ್ತಾರೆ. ನಡೆದಿರೋದೆಲ್ಲ 90ನೇ ಇಸ್ವಿಯಿಂದ ಇವತ್ತು 30 ವರ್ಷಗಳಿಂದ ಟ್ರಸ್ಟಿಂದಲೇ ನಡ್ಕಂತ ಬಂದಿರೋದು. ಅದು ರಹಸ್ಯವಾಗಿಟ್ಟಿದ್ದಾರೆ. ಈಗ ಹೊರಗಡೆ ಬಂದಿದೆ. ಈಗ ಕೋರ್ಟ್ನಲ್ಲಿ ಕೇಸು ನಡೀತಾ ಇದೆ. ಅವರು ನಾವು ಬರ್ತೀವಿ, ಇದನ್ನೆಲ್ಲ ಸರಿ ಮಾಡೋಣ, ಹಾಳಾಗಬಾರ್ದು, ಬೆಳೆದಿರೋಂಥ ನಮ್ಮ ಮಠ ಕೆಟ್ಟ ಸಂದೇಶಗಳು ಹೋಗಬಾರ್ದು, ಇದರಿಂದ ಜನಕ್ಕೆ ಒಳ್ಳೇದಾಗಬೇಕು, ಭಕ್ತಾದಿಗೆ ಒಳ್ಳೇಬೇಕಾಗಬೇಕು ಅಂತ ನಮ್ಮ ಪೂರ್ವಿಕರೆಲ್ಲ ಮಾಡಿ ಇಡೀ ಸಮಾಜದ ಜನ ದುಡ್ಡು ಕೊಟ್ಟಿದ್ದಾರೆ ಸಮಾಜಗಳು. ಈತ ಒಬ್ಬರನ್ನೇ ಸ್ವಂತ ಮಠ.
ಇವತ್ತು ನಾವು ಪತ್ರಿಕಾಗೋಷ್ಠಿ ನಡೆಸಿದ್ದು ಸಿರಿಗೆರೆ ಸಾಧು ಸದ್ಧರ್ಮ ಸಮಾಜದ ಎಲ್ಲ ಮುಖಂಡರುಗಳು ನಾವು ಮಾಡಿದ್ದೇವೆ. ಉದ್ದೇಶ 1938ನೇ ಸಾಲಿನಲ್ಲಿ ಗುರುಶಾಂತ್
ದೇಶಿಕೇಂದ್ರ
ದೇಶಿಕೇಂದ್ರ ಮಹಾಸ್ವಾಮಿಗಳಿದ್ದಂಥ ಸಂದರ್ಭದಲ್ಲಿ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನ, ಶ್ರೀಮದ್ ಪಾಲ್ಕುರಿಕೆ ಸಿರಿಗೆರೆ ತರಳಬಾಳು ಜಗದ್ಗುರು ಬ್ರಹ್ಮನ್ ಮಠ ಅನ್ನಂಥ ಎರಡು ಮಠಗಳನ್ನು ಸೇರಿಸಿ ಯೂನಿಫೈ ಮಾಡಿ ಅಲ್ಲಿಂದ
90ನೇ
1940ರಲ್ಲಿ ಶಿವಕುಮಾರ್ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ಪಟ್ಟಾಭಿಷೇಕ ಮಾಡ್ತಾರೆ.
ಬೈಕ್ ಬರ್ತಾ ಇದೆಯಾ?
ಪಟ್ಟಾಭಿಷೇಕದ ನಂತರ ಶ್ರೀ ಶಿವಕುಮಾರ್ ಶಿವಾಚಾರ್ಯ ಸ್ವಾಮಿಗಳು ಸಾಧು ಸದ್ಧರ್ಮವನ್ನು, ಜನಾಂಗವನ್ನು ಭಾಳ ಉತ್ತುಂಗಕ್ಕೆ ಶಾಲೆ ಕಾಲೇಜುಗಳನ್ನು ನಿರ್ಮಾಣ ಮಾಡೋದು, ಹಾಸ್ಟೆಲ್ಗಳನ್ನು ನಿರ್ಮಾಣ ಮಾಡೋದು, ಜನರಲ್ಲಿ ಸಾಮಾಜಿಕ ಪ್ರಜ್ಞೆ, ಧಾರ್ಮಿಕ ಸಾಂಸ್ಕೃತಿಕ ವಿಷಯಗಳನ್ನು ತಿಳಿಸೋದ್ರ ಮೂಲಕ ಸಮಾಜವನ್ನು ಉನ್ನತಿಗೆ ಒಯ್ದಿದ್ರು. ಸಿರಿಗೆರೆ ಶಿವಕುಮಾರ ಶಿವಾಚಾರ್ಯ ಸ್ವಾಮಿಗಳು ಒಂದು ಕಡೆ ಹೇಳ್ತಾರೆ, ಈ ಮಠಕ್ಕೆ 300 ವರ್ಷದ ಪರಂಪರೆ ಇದೆ. ನಮ್ಮ ಮಠದ ಪರಂಪರೆಯ ಪ್ರಕಾರ 60 ವರ್ಷ ಆದಮೇಲೆ ಪೀಠಾಧಿಪತಿಗಳು ಪೀಠವನ್ನು ತ್ಯಾಗ ಮಾಡಬೇಕು, ಅದಕ್ಕೆ ಹೊಸಬರನ್ನ ಪೀಠಕ್ಕೆ ನೇಮಕ ಮಾಡಬೇಕು. ಮತ್ತು ಪೀಠಕ್ಕೆ ನೇಮಕ ಮಾಡಬೇಕಾದ್ರೆ ಸಾಧು ಸದ್ಧರ್ಮ ವೀರಶೈವ ಸಮಾಜ ಸಂಘ ಏನಿದೆ, ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಭಕ್ತರು ಎಲ್ಲರೂ ಸೇರಿ ಪೀಠಾಧಿಕಾರಿಯನ್ನು ನೇಮಕ ಮಾಡಬೇಕು. ಒಂದು ವೇಳೆ ಈಗಿರುವಂಥ ಜಗದ್ಗುರುಗಳು ಒಪ್ಪದೇ ಹೋದರೂ ಕೂಡ ಸಂಘದ ಅಧ್ಯಕ್ಷರು ಮತ್ತು ಭಕ್ತರ ಒಂದು ತೀರ್ಮಾನವೇ ಅಂತಿಮ ಅನ್ನುವಂಥ ಒಂದು ಹೇಳಿಕೆಯನ್ನು ಹೇಳಿ ತಾವು ಕೂಡ ತ್ಯಾಗಪತ್ರವನ್ನು ನೀಡಿ ನಾನು 60 ವರ್ಷಕ್ಕೆ ರಿಟೈರ್ ಆಗ್ತೇನೆ ಅಂತ ತಾವು ನಿವೃತ್ತಿ ಹೊಂದಿ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನು 1979ನೇ ಸಾಲಿನಲ್ಲಿ ಸಿರಿಗೆರೆ ಮಠಕ್ಕೆ ಜಗದ್ಗುರುಗಳನ್ನಾಗಿ ನೇಮಿಸ್ತಾರೆ.
29
ಅಲ್ಲಿವರೆಗೂ ಇದರ ಟೈಟಲ್ ಡೀಡ್ ಹೆಂಗಿದೆ ಅಂತ ಹೇಳಿದರೆ, ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀಮದ್ ಪಾಲ್ಕುರಿಕೆ ಸಿರಿಗೆರೆ ಶ್ರೀ ತರಳಬಾಳು ಜಗದ್ಗುರು ಬ್ರಾಹ್ಮಣ್ ಮಠ. ಇದು ನಡೆದು ಬಂದಂಥದ್ದು ಮೂಲ.
ಮೂಲ ಮೂಲ
ಇದು ಮೂಲ ಮಠ. ಇದು ಮೂಲ ಮಠ. ಎಲ್ಲ ಆಸ್ತಿಗಳು, ಎಲ್ಲ ಭಕ್ತಾದಿಗಳು. ಅಂದರೆ ಸ್ವಾಮೀಜಿ ಇದು ಸರಿಯಲ್ಲ ಅಂದ ತಕ್ಷಣ ಇವನ್ನ ಹೊಡೆದಾಕು, ತೆಗೆದಾಕು ಅಂತ ಹೇಳಿ ಮಾಡ್ಕೊಂಡ್ಬರುವಂಥ ಪದ್ಧತಿಯನ್ನು ಮಾಡಿಕೊಂಡು ಇವತ್ತಿನ ದಿವಸ ಅದನ್ನು ಸೋಲೋ ಟೆಸ್ಟ್ ಮಾಡಿದ್ದಾರೆ. ಇದು ಸಿದ್ದಯ್ಯನವ್ರನ್ನ ಅಲ್ಲಿ ಮರಿಯನಾಗಿ ಮಾಡಿಕೊಂಡು ಮುಂದಿನ ಸ್ವಾಮೀಜಿಯನ್ನಾಗಿ ಮಾಡಬೇಕು ಅಂತೇಳಿ ಇಟ್ಕೊಂಡು ಬಂದರು.
ಆದರೆ 2014ನೇ ಸಾಲಿನಲ್ಲಿ ಅವರ ಸ್ವಾಮೀಜಿಯವರು ಪೀಠಾಧಿಕಾರಿಯಾಗಿ ತಮ್ಮ ತಂಗಿ ಮಗನನ್ನು ಮಾಡಬೇಕು ಅಂತ ಹೇಳಿ ಹೊರಟರು. ಆಗ ಮಠದ ಭಕ್ತಾದಿಗಳು ಅದನ್ನು ವಿರೋಧ ಮಾಡಿದರು. ಕೆಲವರು ಸಿದ್ದಯ್ಯನವರ ಪರವಾಗಿ ನಿಂತ್ಕೊಂಡ್ರು. ಆ ಕಾರಣಕ್ಕಾಗಿ ಸಿದ್ದಯ್ಯನವರನ್ನ ಮಠದಿಂದ ತೆಗೆದುಹಾಕ್ತಾರೆ. ಮಠದಿಂದ ತೆಗೆದುಹಾಕಿದ ಮೇಲೆ ಯಾಕೆ ಅಂತ ಪ್ರಶ್ನೆ ಮಾಡಿದಾಗ, ಈ ಡೀಡ್ ಪ್ರಕಾರ ನನಗೆ ಸೋಲೋ ಅಧಿಕಾರ ಇದೆ, ನಾನು ನಿಮ್ಮನ್ನು ಕಿತ್ತು ಹಾಕಿದ್ದೇನೆ. ಆಗ ನಮ್ಮ ಮಠದ ಭಕ್ತರಿಗೆ ಕೆಲವರಿಗೆಲ್ಲ ಗಮನಕ್ಕೆ ಬಂದು ಈಗ ಸ್ವಾಮೀಜಿ ಮೇಲೆ ಕೋರ್ಟಲ್ಲಿ ಕೇಸನ್ನು ಹಾಕಿದ್ದೇವೆ. ಕೋರ್ಟಲ್ಲಿ ಕೇಸ್ ಹಾಕಿ ಕೋರ್ಟ್ ಕೇಸ್ಗಳು ಕೂಡ ನಡೀತಾ ಇದ್ದಾವೆ.
ಇದು ಯಾವಾಗ ಸರ್? ಸಿದ್ದಯ್ಯನವರು
21ನೇ ಸಾಲಿನಲ್ಲಿ ಇದು ಸ್ಟಾರ್ಟ್ ಆಯಿತು. 21ರಾಗಿ ಈಗಾಗಲೇ ಕೋರ್ಟಲ್ಲಿ ನಡೀತಾ ಇದೆ. ಈ ತಿಂಗಳ 31ಕ್ಕೆ ಮತ್ತೆ ಅದು ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ತಿಳ್ಕೊಂಡು ನಾವು ಮಠದ ಎಲ್ಲ ಭಕ್ತಾದಿಗಳು 4ನೇ ತಾರೀಕು ದಾವಣಗೆರೆಯಲ್ಲಿ ಅಪೂರ್ವ ರೆಸಾರ್ಟ್ನಲ್ಲಿ ಒಂದು ಕಲ್ಯಾಣ ಮಂಟಪದಲ್ಲಿ ಒಂದು ಸಭೆ, ಸಮಾಜದ ಎಲ್ಲ ಮುಖಂಡರು, ಎಲ್ಲ ಗಣ್ಯ ವ್ಯಕ್ತಿಗಳು, ಶಿವಶಂಕರಪ್ಪನವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡಿ ಆ ಸಭೆಯಲ್ಲಿ ತೀರ್ಮಾನ ತಗೊಂಡಿದ್ದಿಷ್ಟೇ, 25-30 ಜನರದ್ದೊಂದು ಸಮನ್ವಯ ಸಮಿತಿ ಮಾಡಬೇಕು. ಅದರ ಮೂಲಕ ಜಗದ್ಗುರುಗಳ ಹತ್ರ ಹೋಗಿ ಆ ಟ್ರಸ್ಟ್ ಡೀಡನ್ನು ಕ್ಯಾನ್ಸಲ್ ಮಾಡಬೇಕು. ಆ trust deed ಕ್ಯಾನ್ಸಲ್ ಆದಮೇಲೆ ಪೀಠಾಧಿಕಾರಿಗಳನ್ನು ನೇಮಕ ಮಾಡಬೇಕು. ಸಂಘವನ್ನು ಚುನಾಯಿತ ರೀತಿ, ಪ್ರಜಾಪ್ರಭುತ್ವ ರೀತಿಯಲ್ಲಿ ಸಂಘವನ್ನು ನಡೆಸಬೇಕು. ಈ 3 ಪಾಯಿಂಟನ್ನು ಸ್ವಾಮೀಜಿಯವರ ಗಮನಕ್ಕೆ ತರಬೇಕು ಅಂತ ಚರ್ಚೆ ಮಾಡಿದರೆ 5ನೇ ತಾರೀಕು ಸ್ವಾಮೀಜಿಯವರು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ಆ ರಿಸಾರ್ಟಲ್ಲಿ ಮಾಡಿದ ಸಭೆ ಅನಧಿಕೃತ, ಅಲ್ಲಿ ಸೇರಿದವರೆಲ್ಲ ರಿಸಾರ್ಟಲ್ಲಿ ಸೇರೋರೆಲ್ಲ ಕುಡುಕರು ಅಂಥೇಳಿ ಇವತ್ತು ಅವರು ಅಲ್ಲಿಂದ ಒಬ್ಬ ಧರ್ಮ ಗುರುಗಳು ಈ ಮಾತನ್ನು ಹೇಳಿದ್ದಾರೆ.
ಆ ಸ್ವಾಮೀಜಿಯವರು ಯಾರು ಸರ್?
ಇದರಿಂದ ನಮ್ಮ ಮನಸ್ಸಿಗೆ ಬಹಳಷ್ಟು ನೋವಾಗಿದೆ.
ಅದು ನಮ್ಮ ಕಲ್ಯಾಣ ಮಂಟಪ ಇದೆ.
ಮುಂದಿನ ನಡೆ ಬಗ್ಗೆ ಹೇಳಿ ಸರ್, ಸಾಕು.
ಇದರಿಂದ ನಮ್ಮ ಮನಸ್ಸು ಹೇಳ್ತಾ ಇದ್ದೀನಪ್ಪ, ಇದರಿಂದ ನಮ್ಮ ಮನಸ್ಸಿಗೆ ಬಹಳಷ್ಟು ನೋವಾಗಿದೆ, ನಮ್ಮ ಅಗೌರವ ಆಗಿದೆ.
ಇಂಡಿಪೆಂಡೆಂಟ್ ಆಗಿ ಮಾತಾಡಿದ್ರೆ ಅವರು ಅಂತ.
ಅಗೌರವ ಆಗಿದ್ದರಿಂದ ನಾವು ಸ್ವಾಮೀಜಿಗಳು ಏನು ಮಠದಲ್ಲಿ ಆ ರಿಸಾರ್ಟಲ್ಲಿ ಸೇರಿದವರು ಎಲ್ಲರೂ ಕುಡುಕರು ಅಂತ ಹೇಳಿ ಶಿವಶಂಕರಪ್ಪನವರು ಸೇರಿ ಹೇಳಿದ್ದಾರೆ. ನಮ್ಮ ಘನತೆಗೆ ಧಕ್ಕೆ ಬಂದಿರೋದ್ರಿಂದ ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ತಾ ಇದ್ದೇವೆ. ಮತ್ತು ಎಲ್ಲೆಲ್ಲಿ ಯಾವ್ಯಾವ ಭಕ್ತಾದಿಗಳು ಮಠಕ್ಕೆ ಜಮೀನನ್ನು ಕೊಟ್ಟಿದ್ರು, ಶ್ರೀ ಮಧುಜ್ಜೈನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಮತ್ತು ಪಾಲ್ಕುರ್ಕೆ ಸಿರಿಗೆರೆ ಮಠಕ್ಕೆ ಆ ಉದ್ದೇಶದಿಂದ ಕೊಟ್ಟಿದ್ರು, ಅದು ಮಠದ ಹೆಸರು ಹೋಗಿರೋದ್ರಿಂದ ಇಲ್ಲಿ ಅವ್ರು ಯಾರಿಗೂ ಗೊತ್ತಿಲ್ಲದೆ ಆ ಆಸ್ತಿಯನ್ನು ಕಬಳಿಸುವಂಥ ಕೆಲಸ ಆಗಿರೋದ್ರಿಂದ ಬ್ರೀಚ್ ಆಫ್ ಟ್ರಸ್ಟ್, ಅದಕ್ಕೂ ಕೂಡ ಇವತ್ತು ಕ್ರಿಮಿನಲ್ ಕೇಸ್ಗಳನ್ನು ಹಾಕಬೇಕು ಅಂತ ನಾವೆಲ್ಲ ಕೂಡ ತೀರ್ಮಾನ ಮಾಡಿದ್ವಿ.
ವರ್ತನೆ ಮಾಡ್ಕೊಂಡು ನಮ್ಮ ಮ್ಯಾಗೆಲ್ಲ ಈ ಥರ ಅವಹೇಳನಕಾರಿಗಳ ಗುರುಗಳಾದವರು ಈ ಥರ ಮಾತಾಡಬಾರ್ದು, ಮಾಡಬಾರ್ದು. ಅವ್ರು ಗುರುಗಳಿದ್ದಾರೆ, ತಿಳಿದವರಿದ್ದಾರೆ, ಮಾರ್ಗದರ್ಶನ ಮಾಡ ಅಂತದಾರೆ, ಎಲ್ಲ ಬುದ್ಧಿವಂತರಿದ್ದಾರೆ ಅಂತ ನಾಡಿದ್ಯಾಂತ ಪ್ರಖ್ಯಾತಿ ಪಡೆದಂಥ ಗುರುಗಳು ಈ ನಮೂನೆ ಸಮಾಜಕ್ಕೆ, ಭಕ್ತರಿಗೆ ತನ್ನ ಸ್ವಂತ ಪೀಠ ಮಾಡಿ ಸ್ವಂತ ಮಠನೇ, ಸ್ವಂತ ಹಳೆ ಮಠ ಇಲ್ಲೇ ಇಲ್ಲ. ನಮ್ಮ ಏನು ಹಿರೇ ಜಗದ್ಗುರುಗಳು ಸ್ಥಾಪನೆ ಮಾಡಿದ ಮಠ 300, 400, 500 ವರ್ಷಗಳಿಗೆ ಇರೋಂಥ ಪರಂಪರೆ 21ನೇ ಜಗದ್ಗುರುಗಳಾಗಿ ಹೋಗಿ 22ನೇ ಜಗದ್ಗುರುಗಳು ಇವರು. ಆ ಪರಂಪರೆನೆಲ್ಲ ಸರ್ವನಾಶ ಆಗಿ ಹೋಗಿದೆ. ಇವರು ಒಬ್ಬರೇ ಪೀಠಾಧಿಪತಿ. ಹೊಸ ಪೀಠ ಇದು, ಹೊಸ ಮಠ, ಬಿಲ್ಡಿಂಗ್ ಎಲ್ಲ ಅವವೇ. ಇವರು ಅದನ್ನೆಲ್ಲ ಬರ್ಕೊಂಡು ಆಸ್ತಿನೆಲ್ಲ ಸ್ವಂತ ಇಟ್ಕೊಂಡದ, ಎಲ್ಲ ಅಧಿಕಾರ ಅವರೇ ಇಟ್ಕೊಂಡದ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.